ಬೆಳಗಾವಿಯಲ್ಲಿ ಮತ್ತೆ ರಾಜಕೀಯ ಹವಾ ಬದಲಾವಣೆಗೆ ಸೂಚನೆ ಸಿಕ್ಕಂತಾಗಿದೆ. ಮೂರು ವಾರಗಳ ವಿದೇಶ ಪ್ರವಾಸ ಮುಗಿಸಿ ಶಾಸಕ ರಮೇಶ್ ಜಾರಕಿಹೊಳಿ ಇದೀಗ ವಾಪಸ್ ಆಗಿದ್ದಾರೆ. ಮಹಾರಾಷ್ಟ್ರದ ಕೊಲ್ಲಾಪುರ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಸಾಹುಕಾರ್ ಅಲ್ಲಿಂದ ನೇರವಾಗಿ ಗೋಕಾಕ್ಗೆ ಆಗಮಿಸಿದ್ದಾರೆ. ಇತ್ತೀಚೆಗೆ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಸೋಲುಂಟಾಗಿದೆ. ಈ ಸೋಲಿನ ಸಮಯದಲ್ಲಿ ವಿದೇಶದಲ್ಲಿದ್ದ ರಮೇಶ್ ಜಾರಕಿಹೊಳಿ ರಾಜಕೀಯವಾಗಿ ದೂರವೇ ಉಳಿದಿದ್ರು. ಚುನಾವಣಾ ಕಣದಲ್ಲೇ ಕತ್ತಿ ಕುಟುಂಬದಿಂದ ನೇರ ವಾಗ್ದಾಳಿ ನಡೆಸಿದ್ರು. ಜಾರಕಿಹೊಳಿ ಕುಟುಂಬದ ಮೇಲೆ ಮಾಜಿ ಸಂಸದ ರಮೇಶ್ ಕತ್ತಿ ತೀವ್ರ ಟೀಕೆ ಪ್ರಹಾರ ಮಾಡಿದ್ರು. ಇದಕ್ಕೆ ಸತೀಶ್ ಜಾರಕಿಹೊಳಿ ಮುಂದೆ ನೋಡಿಕೊಳ್ತೀವಿ ಎಂದಿದ್ರು. ಈಗ ಬೆಳಗಾವಿ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣ ಸತೀಶ್ ನಂತರ ಬೆಳಗಾವಿಗೆ ಎಂಟ್ರಿ ಕೊಟ್ಟ ಸಾಹುಕಾರ್ ರಮೇಶ್. ಇದೀಗ ಕತ್ತಿ ಮಾತಿಗೆ ಕತ್ತಿ ಮಸೆಯುತ್ತಾರಾ ರಮೇಶ್ ಜಾರಕಿಹೊಳಿ? ಬೆಳಗಾವಿ ರಾಜಕೀಯ ಮತ್ತೆ ತಾಪಮಾನ ಏರಿಕೆಗೆ ಕಾರಣವಾಗಿದೆ. ವಿದೇಶದಿಂದ ವಾಪಸಾದ ರಮೇಶ್ ಜಾರಕಿಹೊಳಿ ಮುಂದಿನ ಹೆಜ್ಜೆ ಯಾವ ದಿಕ್ಕಿಗೆ? ಕತ್ತಿ ವಿರುದ್ಧ ಕಾದಾಟ ಮತ್ತೆ ತೀವ್ರವಾಗಲಿದೆಯಾ? ಇನ್ನು ಕೆಲವು ದಿನಗಳಲ್ಲಿ ಬೆಳಗಾವಿ ರಾಜಕೀಯ ಹೋರಾಟಕ್ಕೆ ಹೊಸ ಅಧ್ಯಾಯ ಬರೆಯಲಿದೆಯಾ? ಕಾದು ನೋಡಬೇಕಿದೆ.
ವರ್ಷಕ್ಕೊಂದು ಸಲ, ಯಾಕಂದ್ರೆ ನಮ್ಮವರು ಮಲಗಿರ್ತಾರೆ, ಬಂದು ನಮ್ಗೆ ಬೈಬೇಕು, ಬಾಗೇವಾಡ್ಯಾಗ ಬಂದು ಬೈಬೇಕು, ಚಿಕ್ಕೋಡ್ಯಾಗ ಬಂದು ಬೈಬೇಕು, ಬೆಳಗಾವ್ದಾಗ ಒಂದು ಬೈಬೇಕು. ನಾವು ಅಲರ್ಟ್ ಆಗ್ತೀವಿ, ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ. ಇದನ್ನು ನಾವು ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ತ್ಮೂರು ಚುನಾವಣೆ ಆದಾಗ ಅಭಿನಂದನಾ ಸಮಾರಂಭದಲ್ಲಿ ಯಮಕನಮರಡಿಯಲ್ಲಿ ಭಾಷಣ ಮಾಡಿದ್ದು ಇದು.
Srinidhi news, Belagavi.